ಕೆಲಸವನ್ನ ಮಾಡಿರುತ್ತಾರೆ ಅಂದ್ರೆ ಇವತ್ತು ಈ ರಾಜ್ಯ ಸರ್ಕಾರವನ್ನ ಕಿತ್ತೆಸೆಯಬೇಕಂತ ಹೇಳಿ ಇವತ್ತು ನಾವೆಲ್ಲ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೇವೆ. ಬಂಧುಗಳೇ, ಇವತ್ತ ನಮ್ಮ ರಾಜ್ಯವರು ಹೇಳಿದಾಗೆ ಇವತ್ತ ಕೇಂದ್ರ ಸರ್ಕಾರ ಅವಶ್ಯಕತೆಗಿನ ಹೆಚ್ಚಿನ ಗೊಬ್ಬರವನ್ನ ರಾಜ್ಯ ಸರ್ಕಾರಕ್ಕೆ ಪೂರೈಸಿದ್ರೆ, ಇವತ್ತ ನಮ್ಮ ಸರ್ಕಾರ, ಇಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಈ ಗೊಬ್ಬರವನ್ನ ಕೇರಳಕ್ಕೆ ಇವತ್ತ ಕಳ್ಳ ಸಂತೆಯಲ್ಲಿ ಮಾರಾಟ ಮಾಡಿದೆ. ಕೇರಳಕ್ಕೆ ನಂಜನಗೂಡಿನ ಗುದಾಮಿನಿಂದ ಹಿಡಿದು ಇವತ್ತು ಕೇರಳಕ್ಕೆ ಇವತ್ತು ಇಲ್ಲಿನ ಗೊಬ್ಬರ ಇವತ್ತು ಮಾರಾಟವಾಗಿದೆ. ರೈತರ ಹಿತವನ್ನ ಬಲಿಕೊಟ್ಟು ಇವತ್ತು ಈ ರಾಜ್ಯ ಸರ್ಕಾರ ಅಧಿಕಾರವನ್ನು ನಡೆಸ್ತಾ ಇದೆ. ಅದಕ್ಕೆ ಇವತ್ತ ವೀರ್ಯ ಕೊಡುವವರೆಗೂ, ರೈತರ ಹಿತಾಸಕ್ತಿಯನ್ನು ಕಾಪಾಡುವವರೆಗೂ ಇವತ್ತ ಇಡೀ ರಾಜ್ಯದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ನಮ್ಮ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ ಅವರ ನೇತೃತ್ವದಲ್ಲಿ ಇವತ್ತು ನಾವು ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಇವತ್ತ ರೈತರಿಗೆ ಇವತ್ತ ಈ ಸರ್ಕಾರವನ್ನ ಕಿತ್ತಿಸುವವರೆಗೂ ಇವತ್ತು ನಾವ್ಯಾರು ಕೂಡ ಮುಂದೆ ಇವತ್ತ ಅದನ್ನ ಆ ಕೆಲಸವನ್ನ ಕೈ ಬಿಡಬಾರ್ದು. ಈ ಸರ್ಕಾರ ಇವತ್ತ ರೈತ ವಿರೋಧಿಯ ನೀತಿಯನ್ನ ಅನುಸರಿಸ್ತಾ ಇದೆ. ಈ ಸರ್ಕಾರ ಬಂದ ಮೇಲೆ ಇವತ್ತ ಗ್ಯಾರಂಟಿಯ ವಿಚಾರವಾಗಿ ಜನರ ಮೇಲೆ ತೆರಿಗೆಯನ್ನು ಹಾಕಿ ಇವತ್ತ ಜನರ ದುಡ್ಡನ್ನು.